ಸಾಮಾನ್ಯವಾಗಿ chowdeshwari ಪ್ರಯೋಗ ಮಾಡೋಂಥದ್ದು ತುಂಬಾ ವಿರಳ. ಅದು ಬಹಳ ಕಠಿಣವಾದದ್ದು, ಬಹಳ ಕ್ರೂರ ದೇವತೆ, ಕಠಿಣವಾದ ದೇವತೆ, ಅಷ್ಟೇ ಸೌಮ್ಯ ದೇವತೆ ಅದು. ಅದು ಹಿಂದೂ ಮುಂದೆ ನೋಡಲ್ಲ, ಯಾರು ಏನ್ ಸಂಕಲ್ಪ ಮಾಡಿ ಅದಕ್ಕೆ ಕೆಲವು ತಾಂತ್ರಿಕ ಪೂಜೆಗಳಿದ್ದಾವೆ, ಅದು ಮಾಡಿದ್ರೆ ಅದು ಏನ್ ಹೇಳಿದ್ರು ಕೇಳಂತ ದೇವತೆ. ಚೌಡಿ ಬೇರೆ, chowdeshwari ಬೇರೆ. ಅದು ಅದ್ಭುತವಾದ ಒಂದು ಶಕ್ತಿ. ಯಾವಾಗ ಮನುಷ್ಯನು ಎಲ್ಲಾ ಒಂದು ವಿಧಿವಿಧಾನದಲ್ಲಿ ನಾವು ಬರ್ತಾ ಇರ್ತಾರೆ, ಹೇಳ್ತಾರೆ ನಮಗೆ ಕೆಲಸ ಆಗ್ತಾ ಇಲ್ಲ, ಮನೆ ಕಡೆ ತೊಂದರೆ ಇದೆ, ಗಂಡ ಹೆಂಡತಿ ತೊಂದರೆ ಇದೆ, ಯಾವುದೇ ಕೆಲಸ ಆಗ್ತಾ ಇಲ್ಲ, ಅನಾರೋಗ್ಯ ಇದೆ, ಅದು ಶರೀರದಲ್ಲಿ ಹೇಳುವಂತ ರೋಗಗಳು ಡಾಕ್ಟರ್ಗೆ ಕನ್ಫ್ಯೂಸ್ ಆಗ್ತಾ ಇರ್ತದೆ, ಏನ್ ಮಾಡ್ಬೇಕನ್ನೋದು ತಲೆ ಕೆಡುತ್ತೆ, ಆ ರೀತಿಯ ಸಮಸ್ಯೆ ಇರ್ತದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ chowdeshwari ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಪರಮ ಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಭದ್ರಕಾಳಿ ಉಪಾಸಕರು ಮುನಿಯಲ್ಲಪ್ಪನವರು ಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ. ಮಾಟ ಮಂತ್ರ ನಿವಾರಣೆ, ದುಷ್ಟ ಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ ನಿವಾರಣೆ, ಮೋಕ್ಷ ನಾರಾಯಣ ಬಲಿಭೂತ, ಪ್ರೇತ ಉಚ್ಚಾಟನೆ, ಬಾಲ ಅರಿಷ್ಟ ನಿವಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಜನ ಆಕರ್ಷಣೆ, ಧನಾಕರ್ಷಣೆ, ಸರ್ವ ಕಾರ್ಯ ಸಿದ್ಧಿ ಯಂತ್ರಗಳನ್ನು ಮಾಡಿಕೊಡುತ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸಿಕೊಡುತ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರು ಒಳಿತನ್ನು ಕಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ಇದೇ ಭಕ್ತರಳ್ಳಿ ಗ್ರಾಮದಲ್ಲಿ ವರಪ್ರದಾಯಕ ಶನೇಶ್ವರ ಸ್ವಾಮಿ ಹಾಗೂ ಭದ್ರಕಾಳಿ ಸನ್ನಿಧಾನದಲ್ಲಿ ಈ ಬರುವಂತಹ ಫೆಬ್ರವರಿ ಒಂಬತ್ತನೇ ತಾರೀಕು, ಅಂದರೆ ಅವತ್ತು ಅಮಾವಾಸ್ಯೆ ಇದೆ, ಆ ದಿನ ಸಾಮೂಹಿಕವಾಗಿ chowdeshwari ಪ್ರಯೋಗನ ಗುರೂಜಿಗಳು ಹಮ್ಮಿಕೊಂಡಿದ್ದಾರೆ. ಅದರಿಂದ ಆಗುವಂತಹ ಅನುಕೂಲಗಳೇನು ಅನ್ನೋದನ್ನ ಗುರೂಜಿ ಹತ್ರ ಮಾತಾಡೋಣ ಬನ್ನಿ. ಗುರೂಜಿ, ಇವಾಗ chowdeshwari ಪ್ರಯೋಗದ ಬಗ್ಗೆ ಮಾಹಿತಿಗಳು.
ಯಾವ ಥರ ಮಾಹಿತಿ ಬೇಕು ನಿಮಗೆ?
ಇವಾಗ ಒಂಬತ್ತನೇ ತಾರೀಕು ಸಾಮೂಹಿಕವಾಗಿ ಪೂಜೆ ಇಟ್ಕೊಂಡಿದ್ರೆ ಅದರಿಂದ ಆಗುವಂತಹ ಅನುಕೂಲತೆಗಳೇನು, ಯಾವ ಕಾರಣಕ್ಕಾಗಿ ಆ ಪ್ರಯೋಗನ ನಾವು ಮಾಡಬೇಕು?
ಒಳ್ಳೆ ಪ್ರಶ್ನೆ ಇದು. chowdeshwari ಪ್ರಯೋಗ, chowdeshwari ಹೋಮ ಯಾವುದೇ ಒಂದು ಮಾಡಬೇಕಾದ್ರೆ ಅದರಿಂದ ಏನು ಅನುಕೂಲ ಅನುಕೂಲಗಳು ಅನ್ನೋದಕ್ಕಿಂತಲೂ ಅನುಕೂಲಗಳನ್ನು ಹೇಗೆ ಪಡ್ಕೋಬಹುದು ಅನ್ನೋದು ಮಾತಾಡಬೇಕು. ಯಾಕೆ ಮಾಡ್ತಾರೆ chowdeshwari ಪ್ರಯೋಗ, ಯಾಕೆ ಮಾಡ್ತಾರೆ? ಕೆಲವರಲ್ಲಿ ಅದೊಂದು ಗೊಂದಲ ತುಂಬ ಇದೆ. ಈಗ ಇದರಲ್ಲಿ ಸಾಮಾನ್ಯವಾಗಿ chowdeshwari ಪ್ರಯೋಗ ಮಾಡೋಂಥದ್ದು ತುಂಬ ವಿರಳ. ಅದು ಬಹಳ ಕಠಿಣವಾದದ್ದು, ಬಹಳ ಕ್ರೂರ ದೇವತೆ, ಕಠಿಣವಾದ ದೇವತೆ, ಅಷ್ಟೇ ಸೌಮ್ಯ ದೇವತೆ ಅದು. ಅದು ಹಿಂದೆ ಮುಂದೆ ನೋಡಲ್ಲ. ಯಾರು ಏನು ಸಂಕಲ್ಪ ಮಾಡಿ ಅದಕ್ಕೆ ಕೆಲವು ತಾಂತ್ರಿಕ ಪೂಜೆಗಳಿದ್ದಾವೆ, ಅದು ಮಾಡಿದ್ರೆ ಅದು ಏನು ಹೇಳಿದ್ರು ಕೇಳೋಂಥ ದೇವತೆ. ಚೌಡಿ ಬೇರೆ, chowdeshwari ಬೇರೆ. ಅದು ಅದ್ಭುತವಾದ ಒಂದು ಶಕ್ತಿ. ಯಾವಾಗ ಮನುಷ್ಯನು ಎಲ್ಲ ಒಂದು ವಿಧಿವಿಧಾನದಲ್ಲಿ ನಾವು ಬರ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ ನಮಗೆ ಕೆಲಸ ಆಗ್ತಾ ಇಲ್ಲ, ಮನೆ ಕಡೆ ತೊಂದರೆ ಇದೆ, ಗಂಡ ಹೆಂಡತಿ ತೊಂದರೆ ಇದೆ, ಯಾವುದೇ ಕೆಲಸ ಆಗ್ತಾ ಇಲ್ಲ, ಅನಾರೋಗ್ಯ ಇದೆ, ಅದು ಶರೀರದಲ್ಲಿ ಹೇಳೋಂಥ ರೋಗಗಳು ಡಾಕ್ಟ್ರಿಗೆ ಕನ್ಫ್ಯೂಸ್ ಆಗ್ತಾ ಇರ್ತದೆ, ಏನು ಮಾಡ್ಬೇಕನ್ನೋದು ತಲೆ ಕೆಡುತ್ತೆ, ಆ ರೀತಿಯ ಸಮಸ್ಯೆ ಬಿಡ್ತವೆ. ಹಂಗಂತೇಳಿ ಎಲ್ಲರ ಮೇಲೂ ಈಗ ಬಂದ್ ಬಂದವ್ರ ಮೇಲೆಲ್ಲ ಚೌಡಿ ಪ್ರಯೋಗ ಆಗಿದೆ, ನಿಮಗೆ ನಿಮಗೆ ಚೌಡಿ ಪ್ರಯೋಗ ಆಗಿದೆ ಅನ್ನೋದು ತಪ್ಪಾಗುತ್ತೆ. ಅದು ಅಷ್ಟು ಸುಲಭವಾಗಿ ಮಾಡೋಂಥ ಚೌಡಿ ಪ್ರಯೋಗ ಅಲ್ಲ. ಒಂದು ಸರಿ ಚೌಡಿ ಪ್ರಯೋಗ ಮಾಡಿದ್ರಂದರೆ ಅದು ಸರಿಯಾದ ರೀತಿಯಲ್ಲಿ ತಿಳಿದಂಥ ಮಹಾತ್ಮರು, ಸಾಧಕರು ಅದನ್ನು ಸರಿಯಾಗಿ ತಿಳಿದು ಸಾಧನೆ ಮಾಡಿದಂಥವ್ರು ಏನಾದರೂ ಒಂದು ಸರಿ ಕೈ ಇಟ್ಟು ಚೌಡಿ ಪ್ರಯೋಗ ಮಾಡಿದ್ರಂದರೆ ತಲೆ ಎತ್ತಿ ಬದುಕೋದು ಕಷ್ಟ ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಇದೆ. ಅದ್ರ ಬಗ್ಗೆ ತಿಳಿದೇ ಮಾತಾಡಬೇಕು. ಅದು ಪರಿಹಾರ ಮಾಡೋದು ಗೊತ್ತಿರಬೇಕು, ಪರಿಹಾರ ತಗೊಳ್ಳೋಂಥ ವಿಧಿವಿಧಾನಗಳು ಗೊತ್ತಿರಬೇಕು. ಅದು ಮಾಡದೇ ಇರೋ ಕೆಲಸ ಇರಲ್ಲ. ಚೌಡಿ ಒಬ್ಬಳೇನಾ ಅಲ್ಲ, ಯಾವುದೇ ಒಂದು ಕ್ಷುದ್ರ ದೇವತೆನ ಉಚ್ಚಾಟನೆ ಮಾಡಿಸೋದಕ್ಕೆ ಅನೇಕ ಶಕ್ತಿಯುತವಾದ ದೇವತೆಗಳು. ಈಗ ಭದ್ರಕಾಳಿ ತಗೊಳ್ಳಿ, ಬಗಳಾಮುಖಿ ತಗೊಳ್ಳಿ, ಚಿನ್ನಮಸ್ತ ತಗೊಳ್ಳಿ, ವಾರಾಹಿ ತಗೊಳ್ಳಿ, ಧೂಮಾವತಿ ತಗೊಳ್ಳಿ, ಮತ್ತು ಶೂಲಿನಿ ದುರ್ಗ, ಮತ್ತು ಪ್ರತ್ಯಂಗಿರಿ ಭದ್ರಕಾಳಿ, ಇಂಥವೆಲ್ಲ ಅದ್ಭುತವಾದ ಶಕ್ತಿ ಇರುವಂಥ ದೇವತೆಗಳು. ಅದರಲ್ಲಿ ಚೌಡಿ ಪ್ರಯೋಗದ ವಿಶೇಷತೆ ಏನಂದರೆ, ಈಗ ಪುತ್ತಳಿಕ ಪ್ರಯೋಗ ಅಂದರೆ ಗೊಂಬೆ ಪ್ರಯೋಗ ಮಾಡೋಂಥದ್ದು, ಮತ್ತು ಈ ಏನಾದರೂ ಬಲಿ ಇಟ್ಟು ಬಲಿ ಕೊಟ್ಟು ಪೂಜೆ ಮಾಡೋಂಥ ವಿಧಿವಿಧಾನಗಳು, ಮತ್ತು ಹಣದ ಗೃಹ ಗೃಹ ಕಲಶ ಅದನ್ನು ಹುಟ್ಟಿಸಿ ಉಚ್ಚಾಟನೆ ಮಾಡಿಸೋಂಥದ್ದು. ಇನ್ನೊಂದು ಏನಂದರೆ, ಒಂದು ಒಳ್ಳೆ ವ್ಯಾಪಾರ ನಡೀತಾರಂಥ ಸ್ಥಳಗಳಲ್ಲಿ ಅದು ಜೀವನ ಪೂರ್ತಿ ತಲೆ ಎತ್ತಬಾರ್ದು, ಆ ರೀತಿ ಮಾಡೋಂಥದ್ದು. ನಡೀತಾರಂಥದ್ದು ಇದ್ದಕ್ಕಿದ್ದಂಗೆ ಸ್ಟಾಪ್ ಆಗೋಂಥದ್ದು. ಈಗ ಹೊಲ ಗದ್ದೆ ಬೆಳೆಗಳು ತೆಗಿಬೇಕಾದ್ರೆ ಯಾರಾದರೂ ಒಂದು ಕೆಟ್ಟ ಕೆಣ್ಣು ಕೆಟ್ಟ ದೃಷ್ಟಿ ಬಿದ್ದಾಗ ಯಾರಾದರೂ ಒಂದು ಗೊಂಬೆ ಪ್ರಯೋಗ ಮಾಡಿ ಅದನ್ನು ಹಂಗೆ ನಾಶವಾಗಿ ಹೋಗಬೇಕು ಅಂಥದ್ದು ಮಾಡೋಂಥದ್ದು ಮಾನವನ ಒಂದು ಕೆಟ್ಟ ಒಂದು ವಿಕೋಪ ಅದು. ಅದರಲ್ಲೆಲ್ಲ ಸೂಕ್ತವಾಗಿ ತಗೊಳ್ಳೋಂಥ ಒಂದು ಶೈಲಿ ಈ ಚೌಡಿ ಪ್ರಯೋಗದಲ್ಲಿದೆ. ಅದನ್ನು ಶಾರ್ಟಾಗೂ ತಗೋಬೋದು, ಸಂಪೂರ್ಣವಾಗಿ ಬಿಡಿಸ್ಕೊಡೋಂಥ ಪ್ರಯತ್ನ ಮಾಡ್ಬೋದು. ಹಂಗಾಗಿ ಈ ಶುಕ್ರವಾರ ಫೆಬ್ರವರಿ ಒಂಬತ್ತನೇ ತಾರೀಕು ನಾವು ಈಗಾಗಲೇ ಹಿಂದಿನ ಎಪಿಸೋಡ್ಗಳಲ್ಲಿ ಮಾಡಿದ್ದೀವಿ. ಅದು ನಮಗೆ ಕಷ್ಟ ಆಗುತ್ತೆ. ಒಂದು ಇಪ್ಪತ್ತೈದು ಜನನ ಕೂಡಿಸಿ ಮಾಡೋದು ತುಂಬ ಕಷ್ಟ. ಯಾಕಂದರೆ ಅದು ಗೊಂಬೆ ಮಾಡಿ ಅದರಲ್ಲಿ ತಾಂತ್ರಿಕ ವಸ್ತುಗಳನ್ನೆಲ್ಲ ಇಟ್ಟು, ಹೋಮದ ವಸ್ತುಗಳನ್ನ ಇಟ್ಟು ಪ್ರಯೋಗ ಸಮೇತ ಪೂಜೆ ಮಾಡಿ ಒಬ್ಬೊಬ್ಬರ ಕೈಲೂ ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಐವತ್ತು ಜನ ಕುಂತಿದ್ದಾರಂದರೆ ಈಗ ಒಂದು ಯಜ್ಞಕುಂಡ ಹಾಕಿ ಒಂದು ನಾವೇನೋ ಒಂದು ಕಲಶ ಕುಳಿಸ್ಬಿಟ್ಟು ಅವನ್ನೆಲ್ಲ ಅಲ್ಲೇ ಸುಮ್ಮ ಸುಮ್ಮನೆ ಕುಳಿಸ್ಬಿಟ್ಟು ನಾವು ಮಂತ್ರ ಹೇಳಿ ಹೋಮ ಹಾಕ್ಬಿಟ್ಟು ಅವ್ರು ನಡಿ ಅಂತ ಕಳಿಸೋಂಥದ್ದಲ್ಲ. ಪ್ರತಿಯೊಬ್ಬರಿಗೂ ಅದನ್ನು ತಲುಪಿಸಿ, ಅವ್ರ ಕೈಲೇ ಮಾಡಿಸಿ, ಅವ್ರ ಕೈಲೇ ಪ್ರಯೋಗ ಮಾಡಿಸಿ, ಅವ್ರ ಕೈಲೇ ಅದನ್ನು ಉಚ್ಚಾಟನೆ ಮಾಡಿಸಿ, ಅದನ್ನು ಸಂಸ್ಕಾರ ಸಮೇತ ಮಾಡಿ ದಹನ ಸಂಸ್ಕಾರ ಮಾಡಿಸಿ ಬಿಡೋ ತನಕ ನಮಗೆ ಎಷ್ಟೇ ಕಷ್ಟ ಆದರೂ ನಾವು ಮಾಡ್ತೀವಿ.
ಅವರು ಸಮಸ್ಯೆಗಳ ಅನುಸಾರವಾಗಿ ಅದು ಚೌಡಿ ಪ್ರಯೋಗ ಮಾಡಿಸೋದಾ, ಇಲ್ಲ ಯಾರು ಬೇಕಿದ್ರೂ ಮಾಡಿಸ್ಬೋದಾ?
ಸುಮ್ಮನೆ ಬರಲ್ಲ ಅದು ಚೌಡಿ ಪ್ರಯೋಗ, ಸುಮ್ಮನೆ ಮಾಡ್ಸೋಕ್ಕೆ ಬರಲ್ಲ. ಸಮಸ್ಯೆಗಳಿಗೆ ಅದು ಇರೋದು. ಫಲ ಕೊಡೋ ದೇವತೆನೂ ಹೌದು. ಈಗ ಒಂದು ಚಂಡಿ ಯಾವುದೇ ಒಂದು ಮಂತ್ರ ತಗೊಂಡ್ರೆ ಅದರಲ್ಲಿ ಬೀಜಾಕ್ಷರಗಳು ಎಲ್ಲ ದೇವತೆಗಳ ಶಕ್ತಿನೇ ಅದರಲ್ಲಿರೋದು. ಕೆಲವು ಕೆಲವು ಬೀಜಾಕ್ಷರಗಳು ಒಂದು ಮಂತ್ರದಲ್ಲಿ ಸಂಪುಟೀಕರಣ ಮಾಡಿದಾಗ ಏನಾಗುತ್ತೆ, ಅದು ಒಬ್ಬ ತಾಂತ್ರಿಕನಿಗೆ, ಒಬ್ಬ ಮಾಂತ್ರಿಕನಿಗೆ, ಒಬ್ಬ ಸಾಧಕನಿಗೆ ಮೇಯ್ನ್ ಇಂಪಾರ್ಟೆಂಟ್ ಗೊತ್ತಾಗಬೇಕಾಗಿರೋದು ಯಾವ ದೇವತೆಯಲ್ಲಿ ಯಾವ ಬೀಜಾಕ್ಷರಗಳಿದ್ದಾವೆ. ಅದೇ ಬೀಜಾಕ್ಷರನ ತೆಗೆದು ಇನ್ನೊಂದು ಸಂಪುಟೀಕರಣ ಒಂದು ಬೀಜಾಕ್ಷರ ಹಾಕಿದ್ರೆ ಆ ದೇವತೆ ಏನು ರೂಪ ತಾಳುತ್ತೆ. ಈಗ ಉದಾಹರಣೆ ಒಂದು ಕಾಳಿ, ಕಾಳಿಗೆ ಮೂಲ ಬೀಜಾಕ್ಷರಗಳು ಯಾವುವು? ಅದು ಒಂದೇ ಬೀಜಾಕ್ಷರನೇ ಇಲ್ಲ, ಯಾವುದೇ ಬೇಕಾದ್ರೆ ಸಂಪುಟೀಕರಣ ಮಾಡ್ಬೋದು. ಯಾಕಂದರೆ ಅದು ಷಟ್ಕರ್ಮಗಳಿರುವಂಥ ದೇವತೆ. ಈಗ ಹೋಮ್ ರೀಂ ಶ್ರೀಂ ಹೈಂ ಕ್ಲೀಂ ಸಹೋ ಅನ್ನೋ ಒಂದು ಬೀಜಾಕ್ಷರ ಇದೆ, ಎಲ್ಲ ತಗೊಳ್ಳುತ್ತೆ. ಅದರಲ್ಲಿ ಒಂದು ಬೀಜಾಕ್ಷರ ತೆಗೆದು ಮಾ ಮಾರಣ ಬೀಜಾಕ್ಷರಗಳು ಸೇರಿದ್ರೆ ಅದು ಮಾ ಅದು ಮಾರಣ ದೇವತೆನೇ ಆಗುತ್ತೆ. ಅದು ನಾವು ಯಾವ ರೀತಿ ಆವೇಶ ಕೊಟ್ಟು ಯಾವ ರೀತಿ ಅದನ್ನು ಮಾ ಬಾಮ್ಮ ಅಂದರೆ ಅದೇ ರೀತಿ ಬಂದ್ಬಿಡ್ತಾಳೆ ತಾಯಿ. ಹಂಗಾಗಿ ಅದಕ್ಕೆ ಬೇರೆ ಬೇರೆ ದೇವತೆಗಳು ಬರೋ ಅವಶ್ಯಕತೆನೇ ಇರಲ್ಲ. ಚೌಡಿ ಅಂತಂದರೆ ಮನೆ ಮೇಲೆ ಈಗ ತುಂಬ ಅಪಾರವಾಗಿ ಮಾಂತ್ರಿಕ ದೋಷ ನಡೀತದೆ. ಈಗ ನಾವು ಒಂದು ಸಿಂಪಲ್ ಆಗಿ ಇಲ್ಲಿ ಯಾವ ರೀತಿ ಮಾಡ್ತೀವಿ ಅಂದರೆ ಇದನ್ನು ಪ್ರಯೋಗ ಸಮೇತ ಹೋಮ ಸಮೇತ ಮಾಡ್ತೀವಿ. ಮತ್ತು ಮನೆ ಕಡೆ ಏನು ಕೊಡ್ತೀವಿ, ಅದರಲ್ಲಿ ಸಿದ್ಧಿ ಆಗಿರೋಂಥ ಒಂದು ಕಾಯಿ ಅಥವಾ ಒಂದು ನಿಂಬೆಹಣ್ಣು ಕಾಯಿ ಸಿದ್ಧಿ ಆಗಿರೋಂಥ ಕೊಡ್ತೀವಿ. ಮೇಲಾಗಿ ಹಕ್ಕಿ ಗಂಟು ಕಟ್ಟಿ ಒಂದು ಕಾಲು ಕಿಲೋ ಅಥವಾ ಅರ್ಧ ಕಿಲೋ ಹಕ್ಕಿ ಗಂಟು ಕಟ್ಟಿ ಅವ್ರು ಪೂಜೆ ಮಾಡೋಂಥವ್ರ ಕೈಗೆ ಈ ಸರಿ ಅದು ಕೊಡಿಸ್ತೀವಿ. ಈ ಸರಿ ಕೊಡಿಸ್ಬೇಕು. ಕೊಡಿಸಿದ್ದಾದ ಮೇಲೆ ಅದು ಪೂರ್ತಿ ಮಂತ್ರ ಸಿದ್ಧಿ ಆಗಿ ಪ್ರಯೋಗ ಸಮೇತ ಅದು ಸಿದ್ಧಿ ಆಗಿರೋಂಥದ್ರೆ ಮನೆ ಕಟ್ ಕಳಿಸ್ತೀವಿ ಅರ್ಧ ಕಿಲೋ ಹಕ್ಕಿ. ಅದನ್ನು ನಲವತ್ತೆಂಟು ದಿನ, ಪ್ರತಿದಿನ ನಲವತ್ತೆಂಟು ದಿನ ಅಥವಾ ನಲವತ್ತೆಂಟು ಮಂಗಳವಾರ ಅಥವಾ ನಲವತ್ತೆಂಟು ಶುಕ್ರವಾರ ಅಥವಾ ಪ್ರತಿದಿನ ನಲವತ್ತೆಂಟು ದಿನ ರಾತ್ರಿ ಮಲಗಬೇಕಾದ್ರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಹಕ್ಕಿ ಕಲೆಕ್ಟ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಇಡೀ ಹಕ್ಕಿ ಒಂದು ಬಟ್ಲಲ್ಲಿ ಹಾಕಿ ಅದರಲ್ಲಿ ಹಾಲಲ್ಲಿ ನೆನೆ ಹಾಕಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಮನೆ ಮೇಲೆ ಚೌಡಿ ಹೆಸರು ಹೇಳಿ ಮನೆ ಮೇಲೆ ಇಟ್ಟರೆ ಸಾಕು. ಯಾವಾಗ ಈ ಪಕ್ಷಿಗಳು ಪ್ರಾಣಿಗಳು ಯಾವುದೇ ತಿಂತಾ ಇದ್ದಾಗ ಆ ಮನೆಯಲ್ಲಿರುವಂಥ ಕ್ಷುದ್ರ ದೇವತೆಗಳು ತುಂಬ ಚೆನ್ನಾಗಿ ಉಚ್ಚಾಟನೆ ಆಗುತ್ತೆ. ಬಹಳ ಎಕ್ಸಲೆಂಟ್ ತಂತ್ರ ಇದು. ಅದು ಪ್ರತಿದಿನ ಮಾಡೋಕ್ಕೆ ಇಲ್ಲಿಂದನೇ ಮಾಡಿ ಕಳಿಸ್ತಾ ಇದ್ದೀವಿ. ಸುಮ್ಮನೆ ಅಲ್ಲಿ ಕುಳಿಸ್ಬಿಟ್ಟು ಎಲ್ಲ ಸಾಮಗ್ರಿ ಕುಳಿಸ್ಬಿಟ್ಟು ನಾವು ಒಂದು ಹೋಮ ಮಾಡಿದ್ವಿ ಹೋಗ್ರಿ ಅನ್ನೋದೆಲ್ಲ ಪ್ರತಿಯೊಬ್ಬರ ಕೈಲೂ ಅದನ್ನ ಮಾಡಿಸ್ತಾ ಇದ್ವಿ. ಈಗಾಗಲೇ ರಿಸಲ್ಟ್ಗಳು ಬಂದಿರೋದಂತೂ ಮೊನ್ನೆ ಸರ್ಪ ಸಂಸ್ಕಾರ ಮಾಡಿದಾಗ ಅವರು ಬಂದಿರೋ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಇಲ್ಲಿ ಬಂದಿದ್ದವರೇ ಹೇಳಿದ್ರು ರಿಸಲ್ಟ್ ಯಾವ ರೀತಿ ಬಂದಿತ್ತು ಅಂತ. ಮತ್ತು ಹಣಕಾಸಿನ ವ್ಯತ್ಯಾಸವಾಗಿ ಬಂದಿದ್ದು, ಕೋರ್ಟ್ ವ್ಯವಹಾರಗಳದ್ದು, ಜಮೀನು ವ್ಯವಹಾರಗಳದ್ದು ಬಂದಿದೆ. ಸ್ವಲ್ಪ ಜನ ಇದ್ದಾರೆ ಇಲ್ಲಿ, ಮಾತಾಡ್ಸೋಕ್ಕೆ ಸಮಯ ಇಲ್ಲ ಅಷ್ಟೇ. ಇದೆಲ್ಲ ರಿಸಲ್ಟ್ ಬಂದಿದೆ.
ವೀಕ್ಷಕರೇ, ಇವಾಗ ಗುರುಗಳಿಂದ ನೀವೇ ಕೇಳಿದ್ರು ಏನೆಲ್ಲ ಉಪಯೋಗಗಳು ಆಗುತ್ತೆ, ಯಾವೆಲ್ಲ ತೊಂದರೆಗಳಿಗೆ ಪರಿಹಾರ ಸಿಗುತ್ತೆ ಅಂತ. ಇದೇ ಒಂಬತ್ತನೇ ತಾರೀಕು ಅಮಾವಾಸ್ಯೆ ದಿನ ನಡೀತಾರಂತಹ ಚೌಡಿ ಪ್ರಯೋಗ ಪೂಜೆಯಲ್ಲಿ ನೀವು ಬಂದು ಪಾಲ್ಗೊಂಡು ಈ ಅವಕಾಶದಿಂದ ನಿಮ್ಮ ಬಾಳನ್ನು ಬಂಗಾರ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ಕೊ ಹೇಳ್ತಾ ಇದ್ದೀನಿ.
ಜಗದಂಬೆ ಜಗವೇ ನಿನದಂಬೆ, ದುರ್ಮಾನ ಕಳೆಯ ದುರ್ಗಾಂಬೆ.